ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇಂದಿನ ದಿವಸ ಬಹುಮುಖ್ಯವಾದ ವಿಷಯ. ನಾವು ಮಾಡುವ ಯಾವುದೇ ಆಚರಣೆ ಆಗಲಿ ಅದಕ್ಕೊಂದು ಮುಹೂರ್ತ, ಅದಕ್ಕೊಂದು ವಿಶೇಷವಾದ ಕಾಲದ ಪರಿಮಾಣ ಬೇಕು. ಅಂದರೆ ಇಂತಿಂಥ ಟೈಮ್ನಲ್ಲೇ ನಾವು ಇಂತಿಂಥ ಕಾರ್ಯವನ್ನು ಮಾಡಬೇಕು. ಅದರಲ್ಲೂ ನಾವು ಪ್ರತಿನಿತ್ಯ ಮಾಡಬೇಕಾದ ಕರ್ಮ sandhyavandane. sandhyavandane ಯನ್ನು ಬೆಳಗಿನ ಜಾವದಲ್ಲಿ ಮಾಡೋದು ಅಂತಂದರೆ ಸಾಮಾನ್ಯವಾಗಿ ಹೇಳೋದು. ಯಾವ ಕಾಲದಲ್ಲಿ ಮಾಡಬೇಕು ಅದಕ್ಕೊಂದು ನಿರ್ದಿಷ್ಟ ಸಮಯ ಇದೆ. ಯಾವಾಗ ಯಾವಾಗಲೂ sandhyavandane ಯನ್ನು ಬೆಳಗಿನದ್ದು ಮಾಡೋದಲ್ಲ. ಇದು ಮಧ್ಯಾಹ್ನ ಕಾಲದ್ದು ಅಷ್ಟೇ, ಸಾಯಂಕಾಲದ್ದು ಅಷ್ಟೇ. ಹಾಗಾದರೆ ಈ ಸಂಧ್ಯಾಕಾಲದಲ್ಲಿ sandhyavandane ಮಾಡಬೇಕು ಅಂತ ಏನು ಕೇಳ್ತಾ ಇರ್ತೀವಿ, ಆ ಸಂಧ್ಯಾಕಾಲ ಅಂದರೆ ಏನು, ಆ ಸಂಧ್ಯಾಕಾಲದಲ್ಲಿ ಮಾಡಿದರೆ ಏನು ಫಲ, ಮಾಡದೇ ಇದ್ರೆ ಏನು ಅನಿಷ್ಟ, ಹೀಗೆ ಈ ವಿಷಯದ ಬಗ್ಗೆ ಒತ್ತು ಕೊಟ್ಟು ಈ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳಿಕ್ಕಿದ್ದೇವೆ. ಮೊದಲನೇದಾಗಿ ಈ ಸಂಧ್ಯಾಕಾಲದ ಬಗ್ಗೆ ಹೇಳ್ತಾ madhwacharyaru ಮಾತೇನು ಅನ್ನೋದನ್ನ ನೋಡೋಣ. ಪೂರ್ವಾಂ ಸಂಧ್ಯಾಂ ಸ ನಕ್ಷತ್ರಾಂ ಉತ್ತರಾಂ ಸ ದಿವಾಕರಾಂ ಅಂತ. ಅಂದ್ರೆ ಪ್ರಾತಃ sandhyavandane ಯಾವಾಗ, ಸಾಯಂ sandhyavandane ಯಾವಾಗ ಅಂದಾಗ, ಪ್ರಾತಃ ಕಾಲದಲ್ಲಿ ನಕ್ಷತ್ರ ಇರಬೇಕಾದ್ರೇ sandhyavandane ಮುಗಿಸಿರ್ಬೇಕು. ಯಾಕಂದ್ರೆ ಬೆಳಗಿನ ಜಾವದ sandhyavandane ನಕ್ಷತ್ರ ಇದ್ದಾಗಲೇ ಮುಗಿದೋಗಿರುತ್ತೆ ಅಂತ ಅರ್ಥ. ಅಲ್ಲಿ ಸೂರ್ಯ ಉದಯ ಆದ ಅಂತಂದ್ರೆ, ಸೂರ್ಯ ಕಾಣ್ತಾ ಇದ್ದಾನೆ ಅಂದ್ರೆ ಅದು ಆ ಪ್ರಾತಃ sandhyavandane ಮಾಡುವಂಥ ಸಮಯ ಅಲ್ಲ ಅಂತ ಅರ್ಥ ಅದು. ಹೀಗಾಗಿ ಸನಕ್ಷತ್ರ, ನಕ್ಷತ್ರ ಇರಬೇಕಾದ್ರೆ ನಾವು ಆಗಲೇ ಅನುಷ್ಠಾನ ಮಾಡಬೇಕಾದ sandhyavandane ಅದು ಪ್ರಾತಃ ಕಾಲದ sandhyavandane. ಇನ್ನು ಉತ್ತರಾಂ ಸದಿವಾಕರಾಂ, ಸಾಯಂ sandhyavandane ಮಾಡ್ಬೇಕಾದ್ರೆ ಸೂರ್ಯ ಇರಬೇಕು. ಹಾಗಾದ್ರೆ ಯಾವುದೋ ಒಂದು ತೇಜಸ್ಸಿನ ದ್ರವ್ಯ ಇರಬೇಕು. ಒಂದ ನಕ್ಷತ್ರ ಬೆಳಗ್ತಾ ಇರಬೇಕು, ಒಂದ ಸೂರ್ಯ ಬೆಳಗ್ತಾ ಇರಬೇಕು. ನಕ್ಷತ್ರ ಬೆಳಗ್ಬೇಕಾದ್ರೆ ಪ್ರಾತಃ sandhyavandane, ಸೂರ್ಯ ಬೆಳಗ್ಬೇಕಾದ್ರೆ ಸಾಯಂ sandhyavandane. ಸೂರ್ಯ ಮುಳುಗಿರಬಾರ್ದು, ಮುಳುಗಾದ್ಮೇಲೆ ಮಾಡಿದ್ರೆ ಅದು ಸಾಯಂ sandhyavandane, ಆ ಕಾಲದಲ್ಲಿ ಮಾಡೋದಲ್ಲ. ಹೀಗಾಗಿ ಸಂಧ್ಯಾಕಾಲ ಅಂತ ಏನು ಹೇಳ್ತೀವಿ, ಹಗಲು ಮತ್ತೆ ರಾತ್ರಿ ಎರಡು ಸೇರುವಂಥ ಕಾಲ. ಅದರಲ್ಲೂ ಸೂಕ್ಷ್ಮ ಸೂಕ್ಷ್ಮ ವಿಭಾಗ ಇದೆ. ಬೆಳಗಿನ ಜಾವ, ಮಧ್ಯದ ಕಾಲ ಅಂದರೆ 8:30 9 ಗಂಟೆ ಆಗಬಹುದು, ಆಮೇಲೆ ಮಧ್ಯಾಹ್ನದ ಕಾಲ, ಆಮೇಲೆ 3 ಗಂಟೆ 4 ಗಂಟೆ, ಮತ್ತೆ ಸಂಜೆ 6 ಗಂಟೆ, ಇನ್ನು ರಾತ್ರಿ ಅಂದರೆ 8:30 9, ಹೀಗೆ ಸುಮಾರು ಕಾಲದ ವಿಭಾಗಗಳಿದೆ. ಅದರಲ್ಲಿ ಸಾಮಾನ್ಯವಾಗಿ ಯಾವ್ಯಾವ ಕಾಲದಲ್ಲಿ ಅಂದಾಗ ಇಷ್ಟನ್ನು ಹೇಳಿದ್ದಾರೆ. ನಕ್ಷತ್ರ ಇದ್ದಾಗ ಬೆಳಗಿನ sandhyavandane, ಸೂರ್ಯ ಕಂಡಾಗ ಸಾಯಂ sandhyavandane ಅಂತ ಇಷ್ಟು ಈ ಮಾತಿನ ಅರ್ಥ. ಇನ್ನು ಯಾರು ಈ ಸಂಧ್ಯಾ ಅತಿಕ್ರಮಣ ಮಾಡ್ತಾರೆ ಅಂದ್ರೆ sandhyavandane ನ ಸಂಧ್ಯಾ ಕಾಲದಲ್ಲಿ ಮಾಡಲ್ಲ, ಆಗ ದೊಡ್ಡ ಪ್ರಾಯಶ್ಚಿತ್ತ ಹೇಳಿದ್ದಾರೆ. ಅದಕ್ಕೆ ತುಂಬಾ ಪಾಪಕರ್ಮ ಅಂತ ಅದನ್ನ ಪರಿಗಣಿಸಿದ್ದಾರೆ. ಆಗ ಅದಕ್ಕೆ ಶುದ್ಧಿಯಾಗಿ ಅಂದ್ರೆ ಸಂಧ್ಯಾಕಾಲದಲ್ಲಿ sandhyavandane ಮಾಡದೇ ಇದ್ದಾಗ ಏನು ಶುದ್ಧಿ ಅಂದಾಗ ಅವನು ಸ್ನಾನ ಮಾಡಬೇಕಾಗಿ ಬರುತ್ತೆ. ನಂತರ ಲೇಟಾಗಿ sandhyavandane ಮಾಡಿದರೆ, ಕಾಲ ಕಾಲಕ್ಕೆ ಮಾಡದೇ ಇದ್ರೆ ಸ್ನಾನ ಮಾಡಬೇಕು. ಮಾಡಾದ್ಮೇಲೆ ಪ್ರಾಣಾಯಾಮ 3 ಸಲ ಮಾಡಬೇಕು. ಆಮೇಲೆ 108 ಬಾರಿ ಗಾಯತ್ರಿ ಮಂತ್ರ ಜಪ ಮಾಡಬೇಕು. ಕೆಲವು ಕಡೆ 1008 ಗಾಯತ್ರಿ ಮಂತ್ರ ಜಪ ಮಾಡಬೇಕು ಅಂತಿದೆ. ಇಷ್ಟು ಮಾಡಿದರೆ ಆಗ ಆ ಸಂಧ್ಯಾಕಾಲ ಮೀರಿ ನಾವೇನು sandhyavandane ಮಾಡಿರ್ತೀವಿ ಅದಕ್ಕೆ ಒಂದು ಪ್ರಾಯಶ್ಚಿತ್ತ ಮಾಡ್ಕೊಂಡ ಹಾಗೆ. ಆಮೇಲೆ ಮತ್ತೆ sandhyavandane ದಲ್ಲಿ ಮತ್ತೆ ಜಪ ಮಾಡಲೇಬೇಕಷ್ಟು, ಅದಿದ್ದೇ ಇದೆ. ಆದರೆ sandhyavandane ಯನ್ನ ಆ ಕಾಲದಲ್ಲಿ ಮೀರಿದ್ದಕ್ಕೆ ಇಷ್ಟು ಪ್ರಾಯಶ್ಚಿತ್ತವನ್ನು ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಮತ್ತೊಂದು ಗ್ರಂಥದಲ್ಲಿ ಈ ಪ್ರಾತಃ ಕಾಲ ಅನ್ನೋದ್ರ ಬಗ್ಗೆ ಕೆಲವು ವಿವರಣೆಗಳು ಇದೆ. ಎಲ್ಲ ಗ್ರಂಥಗಳ ಮಾತನ್ನ ಗಮನಿಸಿ ನಾವೊಂದು ತೀರ್ಮಾನಕ್ಕೆ ಬರಬೇಕು. ಕೆಲವು ಕಡೆ ಏನು ಹೇಳಿದ್ದಾರೆ, ಸೂರ್ಯೋದಯ ಆಗೋದಕ್ಕಿಂತ ಮುಂಚೆ ಘಟಿಕಾತ್ರಯಂ ಅಂದ್ರೆ 3 ಗಳಿಗೆ ಏನಿದೆ ಅದನ್ನ ಪ್ರಾತಃ ಕಾಲ, ಅದನ್ನ sandhyavandane ಮಾಡ್ಲಿಕ್ಕೆ ಯೋಗ್ಯವಾದ ಕಾಲ ಅಂತ ಹೇಳಿದ್ದಾರೆ. ಅಂದ್ರೆ ಸೂರ್ಯೋದಯ ಈಗ 6:30 ಆಗತ್ತೆ ಅಂತ ಇಟ್ಕೊಳ್ಳಿ. 6:30ಗೆ ಸೂರ್ಯೋದಯ ಆಗೋದಿದ್ರೆ 5 ಗಂಟೆ, 5 ಗಂಟೆಯಿಂದ 6:30 ಒಳಗಡೆ ಏನಿದೆ ಇಂಥ ಕಾಲ ಅದು ಪ್ರಾತಃ ಕಾಲ. ಆ ಕಾಲದಲ್ಲಿ sandhyavandane ಮಾಡಲಿಕ್ಕೆ ಯೋಗ್ಯವಾದಂತಹ ಕಾಲ ಅಂತ ಪರಿಗಣನೆ ಮಾಡಿದ್ದಾರೆ. ಹಾಗಾದ್ರೆ ಮುಂಚೆನೆ ನಾವು ಸ್ನಾನವನ್ನು ಮಾಡಿರ್ಬೇಕು ಅಂತ ಅರ್ಥ, 5 ಗಂಟೆ ಮುಂಚೆ. ಯಾಕೆಂದ್ರೆ ಒಂದು sandhyavandane ಯನ್ನು ಮಾಡ್ಬೇಕಾದ್ರೆ 48 ನಿಮಿಷ ಅಂತ ಕೆಲವು ಕಡೆ ಶಾಸ್ತ್ರದ ಉಲ್ಲೇಖ ಮಾಡ್ತಾರೆ. 48 ನಿಮಿಷ sandhyavandane ಮಾಡಬೇಕು ಅಂತ ಆದ್ರೆ ಮುಂಚೆನೆ ಅವನು ಗೋಪಿಚಂದನ ಧಾರಣೆ ಮತ್ತೆ ಅರ್ಘ್ಯ ಪ್ರದಾನ ಎಲ್ಲ ಮಾಡಿರ್ಬೇಕು, ಅದ್ರ ಮುಂಚೆ ಸ್ನಾನ ಆಗಿರ್ಬೇಕು. ಹಾಗ 5 ಗಂಟೆ ಮುಂಚೆನೆ ಎಲ್ಲ ಎದ್ದು ಶೌಚಾಚರಣೆ ಎಲ್ಲ ಮಾಡಿಕೊಂಡು ಆಮೇಲೆ ಕರೆಕ್ಟಾಗಿ ಕೂತ್ಕೊಬೇಕು. ಹಾಗಾಗಿ ಪ್ರಾತಃ ಕಾಲ ಅಂದ್ರೆ ಸೂರ್ಯೋದಯಕ್ಕಿಂತ ಮೊದಲು 3 ಗಳಿಗೆಯಷ್ಟು ಕಾಲ ಏನಿದೆ ಅದನ್ನ ಪ್ರಾತಃ ಕಾಲ ಅಂತ ಕರೀತಾರೆ. ಅದರಿಂದ ಆಚರಣೆ ಮಾಡಬೇಕು. ಇನ್ನು ಇದೇ ರೀತಿ ಸಾಯಂ ಸಂಧ್ಯಾ ವಂದನೆಯನ್ನು ಕೂಡ 3 ಗಳಿಗೆಯನ್ನ ಸ್ವೀಕಾರ ಮಾಡ್ಬೇಕಂತೆ. ಅಂದ್ರೆ ಯಾವಾಗ? ಈಗ ಸೂರ್ಯಾಸ್ತಮಾನ ಆಗುತ್ತೆ, ಸೂರ್ಯಾಸ್ತಮಾನ ಆದ ಮೇಲೆ 3 ಗಳಿಗೆ ತನಕ ಸಾಯಂ ಸಂಧ್ಯಾಕಾಲ ಅಂತ ಅನ್ನಿಸ್ಕೊಳ್ಳುತ್ತೆ ಅಂತ ಈ ಗ್ರಂಥದಲ್ಲಿ ಹೀಗೆ ವಿವರಣೆ ಮಾಡಿದ್ದಾರೆ. ಹಾಗಾದ್ರೆ ಏನರ್ಥ? ಸೂರ್ಯಾಸ್ತಮಾನ ಆದ ಮೇಲೂ 3 ಗಳಿಗೆ ಅಂದ್ರೆ 1.5 ಗಂಟೆ ನಮಗೆ ಅವಕಾಶ ಇದೆ ಏನು ಸಾಯಂ ಸಂಧ್ಯಾ ವಂದನೆ ಮಾಡ್ಲಿಕ್ಕೆ. ಹಾಗಾದ್ರೆ ಅರ್ಘ್ಯ ಯಾವಾಗ ಕೊಡ್ಬೋದೋ ಇಲ್ವೋ? ಅರ್ಘ್ಯ ಮಾತ್ರ ಸೂರ್ಯಾಸ್ತಕ್ಕಿಂತ ಮುಂಚೆನೆ ಕೊಡ್ಬೇಕು. ಸಾಯಂ ಸಂಧ್ಯಾ ವಂದನೆ ಅಂದ್ರೇನು ಗಾಯತ್ರಿ ಮಂತ್ರ ಜಪ ಇದೆಯಲ್ಲ ಅದನ್ನ ನಂತರ ಮಾಡ್ಬೋದು, ಅದಕ್ಕೊಂದು ಅವಕಾಶ ಇದೆ. ಆದ್ರಿಂದ ಅರ್ಘ್ಯ ಪ್ರದಾನ ಮಾತ್ರ ಸೂರ್ಯಾಸ್ತಕ್ಕಿಂತ ಮೊದಲೇ ಮಾಡಬೇಕು ಹೊರತು ಸೂರ್ಯಾಸ್ತ ಅನಂತರ ಮಾಡೋದು ಅಂತಲ್ಲ. ಹೀಗೆ 3 ಗಳಿಗೆ ಸೂರ್ಯೋದಯಕ್ಕಿಂತ ಮೊದಲು, 3 ಗಳಿಗೆ ಸೂರ್ಯಾಸ್ತಮಾನ ಆದ ಮೇಲೆ ಅಂತ ಹೀಗೆ sandhyavandane ಗೆ ಒಂದು ಸಾಯಂಕಾಲ ಮತ್ತೊಂದು ಪ್ರಾತಃ ಕಾಲ ಅಂತ ವಿಭಾಗವನ್ನ ಮಾಡಿಕೊಂಡಿದ್ದಾರೆ. ಇನ್ನು ಕೆಲವು ಗ್ರಂಥದಲ್ಲಿ ಹೀಗೂ ವಿವರಣೆ ಮಾಡಿದ್ದಿದೆ. ಸೂರ್ಯ ಕಾಣಿಸದೇ ಇರಬೇಕಾದ್ರೆ, ಅಂದ್ರೆ ಇನ್ನೂ ಸೂರ್ಯೋದಯ ಆಗಿಲ್ಲ, ಆಗ ಸೂರ್ಯೋದಯಕ್ಕಿಂತ ಮೊದಲು ಒಂದು ಮುಹೂರ್ತ ಅಂದ್ರೆ 48 ನಿಮಿಷ, 48 ನಿಮಿಷ ಕಾಲ ಏನಿದೆ ಅದನ್ನು ಮಾತ್ರ ಪ್ರಾತಃ ಕಾಲ ಅಂತ ಕರೀತಾರೆ. ಇನ್ನು ಯಾವಾಗ ಸೂರ್ಯ ಕಾಣಿಸ್ತಾ ಇದ್ದಾನೆ ಅದಾದ ಮೇಲೆ ಸುಮಾರು 4 ಗಳಿಗೆ ಅಂತ, ಅಂದ್ರೆ ಇದು 2 ಮುಹೂರ್ತ. ಬೆಳಗಿನ ಹೊತ್ತು ಬಹಳ ಕಡಿಮೆ, ಪ್ರಾತಃ ಕಾಲ 48 ನಿಮಿಷ ಸೂರ್ಯೋದಯಕ್ಕಿಂತ ಮುಂಚೆ. ಸಂಜೆ ಹೊತ್ತು ಸೂರ್ಯಾಸ್ತ ಆದ ಮೇಲೆ 4 ಗಳಿಗೆ, 4 ಗಳಿಗೆ ಅಂತಂದ್ರೆ 2 ಗಳಿಗೆಗೆ ಒಂದು ಮುಹೂರ್ತ. ಹಾಗಾಗಿ 4 ಗಳಿಗೆ ಅಂದರೆ 2 ಮುಹೂರ್ತ, ಅಂದರೆ 48 ನಿಮಿಷ 48 ನಿಮಿಷ, ಸುಮಾರು 1.5 ಗಂಟೆ ಮೇಲೆ ಬರುತ್ತೆ. ಅಂಥ ಕಾಲದ ಏನು ಅದನ್ನು ಸಾಯಂ ಸಂಧ್ಯಾಕಾಲ ಅಂತ ಕರೀತಾರೆ. ಅದರಿಂದ ಅಷ್ಟರಲ್ಲಿ ಈ ಸಂಧ್ಯಾ ಉಪಾಸನೆಯನ್ನು ಮಾಡಿರ್ಬೇಕು. ಸಂಧ್ಯೋಪಾಸನೆ ಅಂದರೆ ನಮಗೆ ಗೊತ್ತು, ಭಗವಂತನ ರೂಪದ ಉಪಾಸನೆ ಅಂತ ಅರ್ಥ. ಸಂಧ್ಯಾ ಅಂದರೆ ನಮಗೆ ಗೊತ್ತೇ ಇದೆ, ಚೆನ್ನಾಗಿ ಧ್ಯಾನವನ್ನ ಮಾಡ್ತೀವಿ, ಸಮ್ಯಕ್ ಧ್ಯಾನ ಮಾಡ್ತೀವಿ, ಅದನ್ನು ಸಂಧ್ಯಾ ಅಂತ ಕರಿತೀವಿ. ಹಾಗಾದ್ರೆ ಸಂಧ್ಯಾಕಾಲದಲ್ಲಿ ಆ ಸಂಧ್ಯೆಯ ಅಂದ್ರೆ ಆ ಪರಮಾತ್ಮನ ಉಪಾಸನೆಯನ್ನು ಆ ಕಾಲದವರೆಗೆ ವಿಶೇಷವಾಗಿ ಮಹತ್ವವನ್ನ ಕೊಟ್ಟಿದ್ದಾರೆ. ಇನ್ನು ಸಂಧ್ಯಾ ವಂದನ ಕಾಲ ಏನಿದೆ, ಪ್ರಾತಃ ಕಾಲ ಸಾಯಂಕಾಲ ಅಂತ, ಇದು ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಅಂತ ಇವರಿಗೆಲ್ಲ ಬೇರೆ ಬೇರೆನೂ ಆಗುತ್ತೆ. ಉದಾಹರಣೆಗೆ ಬ್ರಾಹ್ಮಣನಿಗೆ ಸೂರ್ಯೋದಯಕ್ಕಿಂತ ಮೊದಲಿನ ಕಾಲ ಅದು ಎಷ್ಟು? 4 ಗಳಿಗೆ ಕಾಲ. ಅಂದರೆ 4 ಗಳಿಗೆ ಅಂದರೆ 2 ಮುಹೂರ್ತ ಕಾಲ, ಅಂದರೆ 1 ಗಂಟೆ 40 ನಿಮಿಷ ಸೂರ್ಯೋದಯಕ್ಕಿಂತ ಮೊದಲು ಏನಿದೆ ಇಷ್ಟು ಕಾಲ ಅದನ್ನು ಪ್ರಾತಃ ಕಾಲ ಅಂತ ಕರೀತಾರೆ ಅಂತ ಕೆಲವು ಗ್ರಂಥದಲ್ಲಿದೆ. ಅಂತೂ ಈ 4:30 ಆದ ಮೇಲೆ ಸೂರ್ಯೋದಯಕ್ಕಿಂತ ಮೊದಲು ಏನು ಕಾಲ ಇದೆ ಇದನ್ನು ಪ್ರಾತಃ ಕಾಲ ಅಂತ ವಿಶೇಷವಾಗಿ ಉಲ್ಲೇಖವನ್ನ ಮಾಡಿದ್ದಾರೆ ಈ ಎಲ್ಲ ಗ್ರಂಥಗಳನ್ನ ಗಮನಿಸಿದಾಗ. ಇನ್ನು ಕ್ಷತ್ರಿಯರಿಗೆ 2 ಗಳಿಗೆ ಮಾತ್ರ, ಸೂರ್ಯೋದಯಕ್ಕಿಂತ ಮೊದಲು 2 ಗಳಿಗೆ ಅಂದ್ರೆ 48 ನಿಮಿಷ ಕಾಲ ಏನಿದೆ ಸೂರ್ಯೋದಯಕ್ಕಿಂತ ಮೊದಲು ಅದನ್ನು ಪ್ರಾತಃ ಕಾಲ ಅಂತ ಕರೆಯುತ್ತೆ. ಇನ್ನು ವೈಶ್ಯರಿಗೆ ಸೂರ್ಯೋದಯಕ್ಕಿಂತ ಮೊದಲು 24 ನಿಮಿಷ 1 ಗಳಿಗೆ ಅಷ್ಟೇ, ಅದು ಪ್ರಾತಃ ಕಾಲ ಅಂತ ಅವರಿಗೆ ಪರಿಗಣಿತ. ಅಂದ್ರೆ ಪ್ರಾತಃ ಕಾಲ ಅನ್ನೋದರ ಅಭಿಪ್ರಾಯ ಸಂಧ್ಯಾಕಾಲ, ಆ ಟೈಮ್ನಲ್ಲಿ ಅವರು ಸಂಧ್ಯಾ ವಂದನೆಯನ್ನ ಮಾಡುವಂಥ ಕ್ರಮವನ್ನು ಆಶ್ರಯಿಸಬೇಕು. ಹೀಗೆ ಆ ಅವಕಾಶ, ಆ 24 ನಿಮಿಷದ ಅವರ ಸಂಧ್ಯಾ ವಂದನೆಯ ಆಚರಣೆ. ಕ್ಷತ್ರಿಯನಿಗೆ ಇನ್ನೊಂದು ಸ್ವಲ್ಪ ಜಾಸ್ತಿ, 48 ನಿಮಿಷ. ಬ್ರಾಹ್ಮಣನಿಗೆ ಇನ್ನೂ ಕೂಡ ಜಾಸ್ತಿ. ಅಂದ್ರೆ ಇದು ಆಚರಣೆಗಳಿರೋ ವ್ಯತ್ಯಾಸದಿಂದ ಸಮಯದಲ್ಲೂ ಕೂಡ ಆ ರೀತಿಯ ಒಂದು ವ್ಯತ್ಯಾಸ ಅನ್ನೋದು ಬಂದಿದೆ. ಇನ್ನು ಸಂಜೆ ಹೊತ್ತಿನಲ್ಲಿ ಬ್ರಾಹ್ಮಣನಿಗೆ ಪುನಃ ಈ ಸೂರ್ಯಾಸ್ತ ಆದಮೇಲೆ 4 ಗಳಿಗೆ ಅಂದ್ರೆ 2 ಮುಹೂರ್ತ, 1 ಗಂಟೆ 40 ನಿಮಿಷಗಳ ಕಾಲ. ಇನ್ನು ಕ್ಷತ್ರಿಯನಿಗೆ ಅದೇ ತರಹ 1 ಗಳಿಗೆ ಇನ್ನೊಂದು 2 ಸೇರಿ 2 ಗಳಿಗೆ ಅಂದ್ರೆ ಒಂದು ಮುಹೂರ್ತ ಆಗುತ್ತೆ. ಇನ್ನು ವೈಶ್ಯನಿಗೆ ಮಾತ್ರ 1 ಗಳಿಗೆ ಅಂತ ಹೀಗೆ ಕೆಲವು ಮುನಿಗಳ ಮತ. ಅಂತೂ ಏನೇ ಆಗಲಿ ಇದನ್ನೆಲ್ಲ ಗಮನಿಸಿ madhwacharyaru ಮಾತೇನಿದೆ ಅದು ಬಹಳ ಗ್ರಾಹ್ಯ. ನಕ್ಷತ್ರ ಇದ್ದಾಗ ಬೆಳಗಿನ sandhyavandane ಮಾಡಬೇಕು, ಸಾಯಂ sandhyavandane ಸೂರ್ಯ ಮುಳುಗಿದ ಮೇಲೆಲ್ಲ ಸೂರ್ಯ ಇದ್ದಾಗ ಮಾಡಬೇಕು. ಈ ಅರ್ಥದಲ್ಲಿ ಈ ಕಾಲ ವ್ಯತ್ಯಾಸವನ್ನ ಇಲ್ಲಿ ಪರಿಗಣನೆ ಮಾಡಬೇಕು. ಯಾವುದೇ ಋಷಿ ಮುನಿಗಳ ಮಾತಾಗಲಿ ಅವರ ಮಾತೆಲ್ಲ ಈ ಅರ್ಥದಲ್ಲೇ ಅದು ಸೇರ್ಕೊಂಡಿದೆ. ಇನ್ನು ಇದರ ಬಗ್ಗೆ ಒಂದು ಛಾಂದೋಗ್ಯ ಶ್ರುತಿಯಲ್ಲಿ ಒಂದು ಮಾತು ಬಂದಿದೆ. ಅಲ್ಲಿ ಪ್ರಶ್ನೆಯನ್ನ ಮಾಡ್ಕೊಳ್ತಾರೆ. ನಾವೆಲ್ಲ ಅನ್ಕೊಳ್ಬೋದು ಇದು ವೇದದಲ್ಲಿ ಬಂದಿದೆಯಾ ಇದೆಲ್ಲ ವಿಷಯ? ಬಂದಿದೆ ಖಂಡಿತ. ಬ್ರಹ್ಮವಾದಿಗಳು ಬ್ರಹ್ಮಜ್ಞಾನಿಗಳೆಲ್ಲ ಹೀಗೆ ಹೇಳ್ತಾರೆ ಅಂತ ಒಂದು ಮಾತು ಬಂತು. ಏನಂದ್ರೆ ಸಂಜೆ ಹೊತ್ತು ಬ್ರಾಹ್ಮಣರು ಕೂತ್ಕೊಂಡು sandhyavandane ಮಾಡ್ತಾರೆ, ಬೆಳಗಿನ ಹೊತ್ತು ನಿಂತ್ಕೊಂಡು ಮಾಡ್ತಾರೆ. ಇಲ್ಲಿ ಸಂಧ್ಯಾ ಅಂದ್ರೇನು, ಸಂಧ್ಯಾ ಕಾಲ ಅಂದ್ರೇನು, ಸಂಧ್ಯೆಯಲ್ಲಿ ಸಂಧ್ಯಾತ್ವ ಅಂದ್ರೇನು ಅಂತ ಹೀಗೆಲ್ಲ ಪ್ರಶ್ನೆಯನ್ನ ಮಾಡಿಕೊಂಡು ಆ ವೇದ ಮಂತ್ರದಲ್ಲಿ ಹೊರಟಿದ್ದಾರೆ. ಅಲ್ಲಿ ದೇವತೆಗಳಿಗೂ ದೈತ್ಯರಿಗೂ ಸ್ಪರ್ಧೆನೂ ಕೂಡ ನಡೀತು ಅಂತ ಸಂಧ್ಯಾಕಾಲದ ಮಹತ್ವ ಹೇಳಲಿಕ್ಕೆ ಇದೊಂದು ಕಥೆಯನ್ನ ಇಲ್ಲಿ ತಿಳಿಸಿದ್ದಾರೆ. ಅಲ್ಲೇನಾಯ್ತು, ದೈತ್ಯರಿಗೂ ದೇವತೆಗಳಿಗೂ ಯುದ್ಧ ಶುರುವಾಯಿತು. ಯುದ್ಧ ಆದಾಗ ಸೂರ್ಯನನ್ನ ಓಡಿಸ್ಕೊಂಡು ದೈತ್ಯರು ಹೋಗ್ತಾರೆ. ಸೂರ್ಯ ಹೆದರ್ಕೊಂಡು ಹೋದ. ಅವನ ಹೃದಯ ನೋಡ್ಬೇಕಾಗಿತ್ತು, ಬಡ ಬಡ ಬಡಿತಾ ಇದೆ ಹೃದಯ. ಅದ್ ಹೇಗಿತ್ತು ಅಂದ್ರೆ ಆಮೆ ತರ ಆಗೋಯ್ತಂತೆ, ತುಂಬಾ ಚಿಕ್ಕದಾಗೋಯ್ತಂತೆ ಅವನ ಹೃದಯ. ಯಾಕಂದ್ರೆ ಹೆದರಿಕೆ, ಈ ಹೆದರಿಕೆ ಇಲ್ದಾಗ ಓ ಅಂತ ಕೂಗ್ತಾ ಇರ್ತೀವಿ. ಹೆದರಿಕೆ ಆದಾಗ ಒಂಥರ ಹೂವು ಹೇಗೆ ಮೊಗ್ಗಿನ ರೀತಿಯಲ್ಲಿ ಆಗ್ಬಿಡುತ್ತಲ್ಲ, ಹೂವಿನ ಮೊಗ್ಗಿರುತ್ತಲ್ಲ, ಆ ರೀತಿ ಮುದುಡಿ ಹೋಗುತ್ತೆ ನಮ್ಮ ಮನಸ್ಸು. ಹಾಗೆ ಸೂರ್ಯನ ಮನಸ್ಸು ಕೂಡ ಮುದುಡಿ ಹೋಗಿದೆ. ಆಗ ಬ್ರಹ್ಮದೇವರ ಹತ್ರ ಸೂರ್ಯದೇವ ಓಡ್ ಹೋಗ್ತಾನೆ. ಓಡೋದಾಗ ಇದಕ್ಕೇನ್ ಪರಿಹಾರ, ಬಹಳ ಭಯ ಆಗ್ತಾ ಇದೆ ನನಗೆ, ದೈತ್ಯರೆಲ್ಲ ಆಕ್ರಮಣ ಮಾಡ್ತಾ ಇದ್ದಾರೆ ಅಂದಾಗ 5 ವಸ್ತುಗಳನ್ನ ಬ್ರಹ್ಮದೇವರು ಆ ಸೂರ್ಯದೇವನಿಗೆ ಇದರಿಂದ ಒಳ್ಳೇದಾಗತ್ತೆ, ಇದನ್ನು ನೀನು ಆರಾಧನೆ ಮಾಡು ಅಂತ ಹೇಳ್ತಾರೆ. ಏನದು? ನಿನ್ನ ಔಷಧಿ ಇದೆ, ನಿನಗೆ ಭಯ ಪರಿಹಾರಕವಾದ ಔಷಧಿ ಇದೆ. ಯಾವುದು? ಋತಂಚ ಸತ್ಯಂಚ ಬ್ರಹ್ಮಚ ಓಂಕಾರ, ಮತ್ತೆ 3 ಪಾದ ಸಹಿತವಾದ ಗಾಯತ್ರಿ. ಎಲ್ಲ ಋತಂಚ ಸತ್ಯಂಚಾಭೀದಾತ್ ಅಂತ ಮಂತ್ರ ಹೇಳ್ತಾ ಇರ್ತೀವಿ. ಇನ್ನು ಬ್ರಹ್ಮ ಓಂಕಾರ ಅಂದ್ರೆ ಗಾಯತ್ರಿ ಮಂತ್ರ ಏನೇನಿದೆ ಇವೆಲ್ಲ 5 ವಸ್ತುಗಳು. ಈ 5 ವಸ್ತುಗಳೇ ನಿನಗೆ ಔಷಧ. ಅದೇನಂದ್ರೆ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ, ಒಂದು ನಕ್ಷತ್ರ ಒಂದು ತೇಜಸ್ಸಿನಿಂದ ಆರಂಭಿಸಿ ಇನ್ನೊಂದು ತೇಜಸ್ಸಿನವರೆಗೆ ಬರೋಷ್ಟೊತ್ತಿಗೆ ಆ ಕೆಲಸ ಮುಗ್ದೋಗಿರ್ಬೇಕು. ಉದಾಹರಣೆಗೆ ಈಗ ಬೆಳಗಿನ ಜಾವದ sandhyavandane ಮಾಡ್ತೀವಿ, ಒಂದು ತೇಜಸ್ಸಿದೆ ನಕ್ಷತ್ರ, ಆ ತೇಜಸ್ಸು ಇದ್ದಾಗ ನೀವು ಶುರು ಮಾಡಿದ್ರಿ sandhyavandane ನ, ಬೆಳಗಿನ sandhyavandane. ಇನ್ನೊಂದು ತೇಜಸ್ ಬರೋ ಅಷ್ಟೊತ್ತಿಗೆ ಆ sandhyavandane ಕಾರ್ಯಕ್ರಮ ಮುಗಿದಿರ್ಬೇಕು. ಅಂದ್ರೆ ಏನು, ಸೂರ್ಯ ಇನ್ನೊಂದು ತೇಜಸ್ಸು, ನಕ್ಷತ್ರ ಇದ್ದಾನೆ, ನಕ್ಷತ್ರಗಳೆಲ್ಲ ಇದೆ. ಆ ನಕ್ಷತ್ರಗಳಿದ್ದಾಗ ಒಂದು sandhyavandane ಆರಂಭ ಮಾಡಿರ್ತೀರಿ. ಮುಂದೆ ಸೂರ್ಯ ಉದಯ ಆಗೋಷ್ಟರಲ್ಲಿ ಇನ್ನೊಂದು ತೇಜಸ್ಸು ಸೂರ್ಯ ಬೆಳಗೋ ಅಷ್ಟರಲ್ಲಿ ಆ ಪ್ರಾತಃ ಕಾಲದ sandhyavandane ಮುಗ್ದಿರ್ಬೇಕು. ಇದೇ ರೀತಿ ಸಂಜೆ ಹೊತ್ತು ಕೂಡ ಸೂರ್ಯ ಇದ್ದಾನೆ, ಇನ್ನೂ ಅಸ್ತಮಾನ ಆಗಿಲ್ಲ. ಸೂರ್ಯ ತೇಜಸ್ಸಿದ್ದಾಗ ಸಾಯಂ sandhyavandane ಶುರು ಮಾಡಿರ್ತೀರಿ, ನಕ್ಷತ್ರ ಬರೋ ಅಷ್ಟೊತ್ತಿಗೆ ಆ sandhyavandane ಮುಗ್ದೋಗಿರ್ಬೇಕು. ಈ ಥರ ಒಂದು ವ್ಯವಸ್ಥೆ. ಇದನ್ನ ಇಲ್ಲಿ ಕಥಾಭಾಗದಲ್ಲಿ ಬ್ರಹ್ಮದೇವರು ತಾವು ಅವ್ರಿಗೆ ಔಷಧವನ್ನು ಕೊಟ್ಟು ತಿಳಿಸಿದಂತೆ ಏನಾಯ್ತು ಅಂದ್ರೆ, ಒಂದು ತೇಜಸ್ಸಿನ ಉದಯದಲ್ಲಿ ಒಂದು ಕರ್ಮ ಪ್ರಾರಂಭ ಆದಾಗ ಇನ್ನೊಂದು ತೇಜಸ್ಸು ಬೆಳಗೋ ಅಷ್ಟರಲ್ಲಿ, ಅಂದ್ರೆ ಈ ತೇಜಸ್ಸು ಮತ್ತೆ ಇರಲ್ವಲ್ಲ, ನಕ್ಷತ್ರ ಬೆಳಗ್ತು ಮತ್ತೆ ಅದು ಕಾಣಲ್ಲ, ಅದು ಮುಗಿಯೋ ಅಷ್ಟರಲ್ಲಿ ಆ ಕರ್ಮವನ್ನ ಮುಗಿಸಿರ್ಬೇಕು. ಸೂರ್ಯ ಅಸ್ತ ಆದ ಅಂದ್ರೆ ಮತ್ತೆ ಸೂರ್ಯ ಕಾಣಲ್ಲ, ಅಷ್ಟೊಂದು ನಕ್ಷತ್ರ ಬೆಳಗಿರತ್ತೆ. ಅದನ್ನ ಅದರ ಮೊದಲೇ ಯಾವ ತೇಜಸ್ಸು ಇದ್ದಾಗ ನಾವೊಂದು ಕೆಲಸ ಶುರು ಮಾಡ್ತೀವಿ ಅದನ್ನ ಅಲ್ಲೇ ಮುಕ್ತಾಯ ಮಾಡಬೇಕು ಅನ್ನೋ ಅರ್ಥದಲ್ಲಿ ಇಲ್ಲಿ ವಾಕ್ಯಗಳು ಬಂದಿದೆ. ಹೀಗೆ ಇಂಥ ಕಾಲ, ಒಂದು ತೇಜಸ್ಸಿನಿಂದ ಮತ್ತೊಂದು ತೇಜಸ್ಸಿನ ಮಧ್ಯದ ಕಾಲ ಏನಿದೆ ಅದನ್ನೇ ಪ್ರಾತಃ ಕಾಲ ಅಂತ ಒಂದು ಕಡೆ, ಮತ್ತೊಂದು ಕಡೆ ಸಾಯಂಕಾಲ ಅಂತ ಕರೆಯೋದು. ಇಂಥ ಸಂಧ್ಯಾಕಾಲದಲ್ಲಿಯೇ ಅನುಷ್ಠಾನ ಮಾಡುವಂಥ ಕರ್ಮಗಳೇನಿದೆ ಅದರಲ್ಲೆಲ್ಲ ಸಂಧ್ಯಾತ್ವ ಅಂದ್ರೆ ಸಂಧ್ಯಾಕಾಲದಲ್ಲಿ ಮಾಡಬೇಕಾದ ಧರ್ಮಗಳು ಅಂತ ಅವು ಅನ್ನಿಸ್ಕೊಳತ್ತೆ ಅಂತ ಇಷ್ಟು ಅರ್ಥ. ಅಷ್ಟೇ ಅಲ್ಲ, ಆ ಸಂಧ್ಯಾಕಾಲದಲ್ಲಿ ಮಾಡುವಂಥದ್ದು ಬಹಳ ಪವಿತ್ರ. ಏನು, sandhyavandane ಯನ್ನ ಕೂತ್ಕೊಂಡು ಮಾಡೋದ್ರಿಂದ ಫಲವನ್ನು ಇದೇ ಸಂದರ್ಭದಲ್ಲಿ ತಿಳಿಸಿದ್ದಾರೆ ಕೂಡ. ಅವರು ಒಳ್ಳೆ ವೀರರು ಯಾವ ಸ್ಥಾನ ಪಡಿತಾರೋ ಅಂತ ಸ್ಥಾನ, ವೀರಲೋಕವನ್ನು ಪಡಿತಾರೆ. ಇನ್ನು sandhyavandane ಯಲ್ಲಿ ನೀರು, ಆ ಕಾಲದಲ್ಲಿ ನೀರನ್ನ ಚೆಲ್ತೀವಲ್ಲ, ಆ ನೀರು ಅದೆಲ್ಲ ಅಸ್ತ್ರಗಳಂತೆ ಅಂತೆ. ದೈತ್ಯರೆಲ್ಲ ಆ ಕಾಲದಲ್ಲಿ ನಾವೇನು ಸಂಧ್ಯಾಕಾಲದ ಅನುಷ್ಠಾನ ಮಾಡ್ತೀವಿ ಅದು ಅವ್ರಿಗೆ ವಜ್ರಾಯುಧ ತರ ಅನ್ಸತ್ತಂತೆ. ಅವ್ರು ಬರಲ್ಲ, ಅವ್ರು ಅದರಿಂದ ಪೆಟ್ಟು ತಿಂದು ಓಡೋಗ್ಬಿಡ್ತಾರೆ. ಹೀಗೆ ಆ ಸಂಧ್ಯಾಕಾಲದಲ್ಲಿ ಮಾಡೋದಕ್ಕೆ ಪ್ರತಿಯೊಂದು ಮಹತ್ವ ಇದೆ ಅಂತ ಇಷ್ಟೆಲ್ಲ ಉತ್ತರ ಕೊಟ್ಟಿದ್ದಾರೆ. ಅಂತೂ ಸಂಧ್ಯಾಕಾಲ ಅಂದ್ರೆ ನಮಗೆ ಈ ಛಾಂದೋಗ್ಯ ಶ್ರುತಿಯ ಪ್ರಕಾರ ನಮಗೇನು ಗೊತ್ತಾಯ್ತು, ಒಂದು ತೇಜಸ್ಸಿನಿಂದ ಇನ್ನೊಂದು ತೇಜಸ್ಸು ವರೆಗೆ ಇರುವಂಥ ಮಧ್ಯದ ಕಾಲ ಇದು ಸಂಧ್ಯಾಕಾಲ. ಅದು ಪ್ರಾತಃ ಕಾಲ, ಸಂಧ್ಯಾಕಾಲ, ಸಾಯಂ ಸಂಧ್ಯಾಕಾಲ ಅಂತ ಹೀಗೆ ವಿಭಾಗ ಇದೆ. ಇನ್ನು ಪ್ರಾತಃ ಸಂಧ್ಯಾ ಕಾಲದಲ್ಲಿ sandhyavandane ಮಾಡಲಿಲ್ಲ, ಅದಕ್ಕೇನು ಪ್ರಾಯಶ್ಚಿತ್ತ ಅಂದಾಗ ಅದಕ್ಕೆ ಪ್ರಾಯಶ್ಚಿತ್ತವನ್ನು ಹೇಳಿದ್ದಾರೆ. ಏನು, ಸ್ನಾತ್ವಾ ಪ್ರಾಣಾನ್ ತ್ರಿರಾಚಮ್ಯ ಗಾಯತ್ರಷ್ಟ ಶತಂ ಜಪೇತ್. ಯಾರು ಆ ಪ್ರಾತಃ ಸಂಧ್ಯಾ ಕಾಲದಲ್ಲಿ sandhyavandane ಮಾಡಲಿಲ್ಲ, ಅದು ಕೂಡ ಪ್ರಮಾದತಃ ಅಂತ ಹೇಳ್ತಾರೆ. ಉದ್ದೇಶಪೂರ್ವಕ ಅಲ್ಲ, ಏನೋ ಆಗ್ಲಿಲ್ಲ, ನಿದ್ರೆ ಬಂದ್ಬಿಟ್ಟಿತ್ತು ಪೂರ್ತಿ ಸುಸ್ತಾಗಿ ಹಿಂದಿನ ದಿವಸ, ಅವ್ನಿಗೆ ಎಚ್ಚರನೇ ಆಗ್ಲಿಲ್ಲ, ಏನ್ ಮಾಡ್ಬೇಕು ಆ ಸಂದರ್ಭದಲ್ಲಿ? ಅಲಾರಾಮ್ ಇಟ್ಕೊಂಡ್ರು ಎಚ್ಚರ ಆಗ್ಲಿಲ್ಲ. ಕೆಲವು ಸಲ ಆಗತ್ತೆ, ಧರ್ಮಿಷ್ಠರು ಮಾಡ್ತಾ ಇರ್ತಾರೆ ಆಚರಣೆ, ಏನೋ ಒಂದ್ಸಲ ಆಗ್ಲಿಲ್ಲ, ಏನ್ ಮಾಡ್ಬೇಕಾಗ? ಆಗ ಅದಕ್ಕೆ ಪ್ರಾಯಶ್ಚಿತ್ತವಾಗಿ ಏನ್ ಮಾಡ್ಕೊಳ್ಬೇಕು ಅಂದ್ರೆ ಸ್ನಾನ ಮಾಡಿ ಮತ್ತೆ ಪ್ರಾಣಾಯಾಮ ಮಾಡಿ, 3 ಪ್ರಾಣಾಯಾಮ, 108 ಬಾರಿ ಅಥವಾ 1008 ಬಾರಿ ಗಾಯತ್ರಿ ಮಂತ್ರವನ್ನು ಜಪ ಮಾಡಿದ್ರೆ ಆಗ ಪ್ರಮಾದದಿಂದ ತಪ್ಪಾಗಿ ಮಾಡ್ಲಿಕ್ಕಾಗದೇ ಇದ್ದಾಗ ಏನು ಪಾಪಗಳು ಸಂಭವಿಸುತ್ತೋ ಆ ಪಾಪಗಳ ಪರಿಹಾರಕ್ಕೆ ಇಷ್ಟು ಮಾಡಿಕೊಂಡ್ರೆ ಅವನಿಗೆ ಶುದ್ಧಿ. ಅದು ಮತ್ತೆ ಆ ತಪ್ಪು ನಡೀಬಾರ್ದು, ಮತ್ತೆ ಎಚ್ಚರಗೊಂಡು ಸರಿಯಾಗಿ ಆ ಸಮಯಕ್ಕೆ sandhyavandane ಯನ್ನ ಮಾಡಬೇಕು ಅಂತ. ಇನ್ನು sandhyavandane ಯನ್ನ ಕಾಲಕ್ಕೆ ಸರಿಯಾಗಿ ಅಂದ್ರೆ ಸಂಧ್ಯಾಕಾಲದಲ್ಲಿ ಮಾಡದೇ ಇದ್ರೆ ಏನು ಫಲ? ನಿಷ್ಫಲ ಅಂತ ಹೇಳ್ತಾರೆ. ಹೇಗೆ ಅಂದ್ರೆ ಬೂದಿಯಲ್ಲಿ ಹೋಮ ಮಾಡಿರ್ತಾರ ಅಂತ. ಬೆಂಕಿಯಲ್ಲಿ ನಾವು ಆಹುತಿ ಕೊಟ್ಟು ಹೋಮ ಮಾಡಿದ್ರೆ ಫಲ ಇದೆ, ಬೂದಿಯಲ್ಲಿ ನೀರಿನಲ್ಲಿ ಹೋಮ ಮಾಡೋದು ಅಂತ ಹೇಳ್ತೀವಲ್ಲ, ಹಾಗಾಯ್ತು. ಮಾಡ್ದಾಗಿದೆ, ಆದ್ರೆ ಸಿಗಲ್ಲ ಫಲ ಏನು. ಆ ಥರ ಅಕಾಲದಲ್ಲಿ sandhyavandane ಮಾಡಿದರೆ ಏನು ಫಲ ಅಲ್ಲಿ ಸಿಗೋದಿಲ್ಲ. ಅದರಿಂದ ಪುಲಸ್ತ್ಯರಾಗಲಿ, ಇನ್ನು ಅನೇಕ ಧರ್ಮಗ್ರಂಥಗಳಲ್ಲಾಗಲಿ ಸ್ಮೃತಿಗಳಲ್ಲಿ ಇದರ ನಿಷೇಧ ಮಾಡಿದರೆ ಹಾಗಾಗಿ ಕಾಲಕ್ಕೆ ಸರಿಯಾಗಿ ಮಾಡಬೇಕು. ಆದರೆ ಗೌಣ ಕಾಲ ಅಂತನೂ ಕೂಡ ಇದೆ. ಅಂದರೆ sandyakaala ಮೀರಿದ್ರೂ ಕೂಡ ಕೆಲವು ಕಾಲ ಅಂತಿದೆ, ಅಷ್ಟು ಒಳಗಡೆನೂ ಮಾಡಬೇಕು ಅಂತ ಕೆಲವು ಗೌಣ ಕಾಲ ಅಂತ ತಗೊಂಡಿದ್ದಾರೆ. ಈಗ ಎಲ್ಲ ಕಡೆನೂ ಅಷ್ಟೇ, ಯಾವುದೇ ಸಂಸ್ಕಾರದಲ್ಲಾದರೂ ವಯಸ್ಸಿಗೆ ತಕ್ಕ ಹಾಗೆ ಸಂಸ್ಕಾರ ಆಗದೆ ಇದ್ರೆ ಇನ್ನೊಂದಿಷ್ಟು ವಯಸ್ಸಿನವರೆಗೆ ಅಂತ ಇರುತ್ತೆ. ಅದಾದ ಮುಖ್ಯ ವಯಸ್ಸಲ್ಲ, ಅದಕ್ಕಿಂತ ಮುಂಚೆನೇ ಸಂಸ್ಕಾರ ಕೊಡಬೇಕಾಗಿರುತ್ತೆ. ಅಂದ್ರೆ ಚಿಕ್ಕ ವಯಸ್ಸಿನಲ್ಲಾಗದೆ ಇದ್ರೂ ಕನಿಷ್ಠ ಪಕ್ಷ ಒಂದು ವಯಸ್ಸು ಅಂತ. ಹಾಗೆ ಇದಕ್ಕೂ ಒಂದು ಅವಕಾಶ ಇದೆ ಗೌಣ ಕಾಲ ಅಂತ. ತೀರಾ ಎಲ್ಲಾ ಕಾಲವನ್ನ ಮೀರಿ ಮಾಡಿದ್ರೆ ಅದಕ್ಕೆ ಫಲ ಇಲ್ಲ ಅಂತ. ಉದಾಹರಣೆಗೆ ಈಗ ಪ್ರಾತಃ ಸಂಧ್ಯಾ ಅಂದ್ರೆ ಒಂದ್ಸಲಿ ಪ್ರಮಾದವಶಾತ್ ಆಗ್ಲಿಲ್ಲ ಮಾಡ್ಲಿಕ್ಕೆ, ಆಗ ಅವನು ಸಂಜೆ ಆದ್ಮೇಲೆ ಪ್ರಾತಃ sandhyavandane ಮಾಡೋ ಹಾಗಿಲ್ಲ, ಸಂಜೆ ಒಳಗಡೆ ಮಾಡಬೇಕು ಅಂತ ಇದೆ. ಇಲ್ಲ ಮಧ್ಯಾಹ್ನ ಕಾಲ ಏನಿದೆ ಅದ್ರ ಒಳಗಡೆ ಯಾರು ಮಾಡ್ಬೇಕು. ಹೀಗೆ ಎರಡು ಕಾಲದ ಒಳಗಡೆ, ಅದು ಗೌಣ ಕಾಲ ವಸ್ತುತಃ, ಆದರೂ ಅಕರಣಾತ್ ಮಂದಕರಣಂ ಶ್ರೇಯ ಅಂತ ಒಬ್ಬ ಧರ್ಮಶಾಸ್ತ್ರಕಾರ ಒಂದು ಮಾತನ್ನು ಹೇಳ್ತಾರೆ. ತೀರಾ ಮಾಡದೇ ಇರೋದಕ್ಕಿಂತ ಮಾಡೋದನ್ನ ಗೌಣ ಕಾಲದಲ್ಲಾದರೂ ಮಾಡೋಣ, ತಪ್ಪಿಸಬಾರ್ದು ಅಂತ ತೀರಾ ಈ ಅರ್ಥದಲ್ಲೂ ಕೂಡ ಆಚರಣೆಗಳಿದೆ. ಹಾಗಾಗಿ ಬೆಳಗಿನ sandhyavandane ಪ್ರಮಾದವಶಾತ್, ವಸ್ತುತಃ ನಾವು ಮಾಡೋಬಾರ್ದು ಆ ರೀತಿ, ಏನೋ ಆಗೋಯ್ತು, ತಪ್ಪೋಯ್ತು, ಆಗ ಆ ಸಂದರ್ಭದಲ್ಲಾದರೂ ನಾವು ಮಧ್ಯಾಹ್ನದ ಒಳಗಡೆ ಆದರೂ ತೀರಾ ಸಂಜೆ ಒಳಗಡೆ ಆದರೂ ಆ ಪ್ರಾತಃ ಕಾಲಿಕ sandhyavandane ಯನ್ನು ಪೂರ್ಣ ಮಾಡಿಕೊಳ್ಳೇಬೇಕು. ಅದನ್ನ ಮಾಡ್ದೇನೆ ಇರೋದಕ್ಕಿಂತ ಮಾಡೋದು ಶ್ರೇಷ್ಠ ಅಂತ ಒಬ್ಬ ಧರ್ಮಶಾಸ್ತ್ರಕಾರ ತನ್ನ ಅಭಿಪ್ರಾಯವನ್ನು ಕೂಡ ಹೇಳಿದ್ದು ಇದೆ. ಇನ್ನು ಸಂಧ್ಯಾಕಾಲದಲ್ಲಿ, ಅದು ಸಾಯಂ ಸಂಧ್ಯಾಕಾಲದ ಬಗ್ಗೆ ಹೇಳ್ತಾ ಒಂದು ಮಾತನ್ನ ಇಲ್ಲಿ ಹೇಳಿದ್ದಾರೆ. ನ ಪ್ರಾತರ್ ನ ಪ್ರದೋಷಾಚ್ಚ ಸಂಧ್ಯಾಕಾಲೋತಿ ಪದ್ಯತೆ ಮುಖ್ಯ ಕಲ್ಪೋ ಅನುಕಲ್ಪಶ್ಚ ಸರ್ವಸ್ಮಿನ್ ಕರ್ಮಣಿ ಸ್ಮೃತಃ. ಮುಖ್ಯ ಕಾಲ ಗೌಣ ಕಾಲ ಅಂತ ಎರಡು ವಿಭಾಗ ಇದ್ದೇ ಇದೆ. ಈಗ ಸಾಯಂ ಸಂಧ್ಯಾಕಾಲ ಅಂದ್ರೆ ನಮಗೆ ಗೊತ್ತಾಯ್ತು, ಸೂರ್ಯಾಸ್ತ ಆದ ಮೇಲೆ ಒಂದಿಷ್ಟು ಕಾಲ ಇದೆ, ಆ ಕಾಲದಲ್ಲಿ ಒಬ್ಬ sandhyavandane ಮಾಡ್ಲಿಕ್ಕೆ ಹೊರಟ, ಸಾಯಂ sandhyavandane, ಅದನ್ನು ಗೌಣ ಕಾಲ ಅಂತ ಕರೀತಾರೆ. ಅದು ಕೂಡ ಎಷ್ಟು ಕಾಲ? ಸೂರ್ಯಾಸ್ತ ಆದ ಮೇಲೆ ಸುಮಾರು 6 ಘಳಿಗೆ, 6 ಗಳಿಗೆ ಕಾಲ. 6 ಗಳಿಗೆ ಅಂದ್ರೆ ಒಂದು 2 ಗಂಟೆ 20 ನಿಮಿಷ ಅಂತ ಇಟ್ಕೊಳ್ಳಿ. ಅಷ್ಟು ಕಾಲದವರೆಗೆ ಗೌಣ ಕಾಲ ಅಂತ. ಸೂರ್ಯಾಸ್ತ ಆಗೋಗ್ಬಿಟ್ಟಿದೆ, sandhyavandane ಮಾಡಬೇಕು. ಅಯ್ಯೋ ಮಾಡಬಾರ್ದು ಅಂತ ಹಾಗೆ ಬಿಡೋದಲ್ಲ, ಮಾಡಿ. ಆದ್ರೆ ಗೌಣ ಕಾಲ ಪೂರ್ತಿ ಫಲ ಇಲ್ಲದೆ ಅದು ಸ್ವಲ್ಪ ಫಲ ಅಂತೂ ಅದಕ್ಕೆ ಇದ್ದೇ ಇದೆ. ಆದ್ರಿಂದ ಈಗ 6:30 6:45 ಸೂರ್ಯಾಸ್ತ ಅಂದ್ರೆ ಇನ್ನು 8 ಗಂಟೆವರೆಗೂ ಕೂಡ sandhyavandane ಯನ್ನ ಮಾಡ್ಲಿಕ್ಕೆ ಅವಕಾಶ ಇದೆ. ಅದು ಗೌಣ ಕಾಲ ಅಂತ ಅನಿಸ್ಕೊಳ್ಳುತ್ತೆ. ಅದರಿಂದ ಆವಾಗಲಾದ್ರೂ ಆ ಸಂಧ್ಯಾವಂದನ ಕಾರ್ಯವನ್ನು ಮುಗಿಸ್ಬೇಕು. ತೀರಾ ಆ ಕಾಲದಲ್ಲೂ ಆಗ್ಲಿಲ್ಲ ಅಂದ್ರೆ ಊಟ ಮಾಡೋದಕ್ಕಿಂತ ಮೊದಲು ನಾವು 10 ಗಂಟೆಗೆ ಊಟ ಮಾಡ್ತೀವಿ ಅಂದ್ರೆ ಮೊದಲಾದ್ರೂ sandhyavandane ಮುಗಿಸಿರ್ಬೇಕು. ಆದ್ರೆ ಪ್ರತಿ ದಿವಸದ ಸ್ಥಿತಿ ಹೀಗಾಗಬಾರ್ದು. ಅದು ಅಪರೂಪಕ್ಕೆ ಅನಿವಾರ್ಯದ ಸಂದರ್ಭ ಬಂದಾಗ ಬಿಡಬಾರ್ದು ಅನ್ನೋ ದೃಷ್ಟಿಯಿಂದ ಮಾಡಬೇಕು. ಮಾಡಿದ ಚೂರು ಫಲ ಇಲ್ಲ ಅಂತಿಲ್ಲ, ಫಲ ಇದೆ, ಆದರೆ ಉತ್ತಮ ಫಲ ಅಲ್ಲ, ಅದು ತುಂಬಾ ಕೊನೆಯ ಪಕ್ಷದ ಫಲ, ಅದನ್ನ ಅಧಮ ಫಲ ಅಂತ ಅದಕ್ಕೆ ಪರಿಗಣಿತವಾಗಿರೋದು. ನಾವು ಯಾವಾಗಲೂ ಅಧಮ sandhyavandane ಮಾಡಿದ್ರೆ ದೇವ್ರು ಮೆಚ್ಚಲ್ಲ, ಕಾಲ ಕಾಲಕ್ಕೆ ಮಾಡ್ತಾ ಇರಬೇಕು. ಯಾವಾಗಲಾರೊಮ್ಮೆ ಹೀಗಾದ್ರೂ ದೇವರು ಅದಕ್ಕೂ ಸ್ವಲ್ಪ ಮಾಡಿದ ಕೆಲಸಕ್ಕೂ ಈ ಕಲಿಯುಗದಲ್ಲಿ ಪೂರ್ತಿ ಫಲ ಕೊಡ್ತಾನೆ. ಅಂದ್ರೆ ಕಲಿಯುಗದಲ್ಲಿ ನಾವು ಬಿಡೋದ್ ಬೇಡ, ಪ್ರತಿಯೊಬ್ಬರೂ ಸಂಧ್ಯಾಕಾಲದಲ್ಲಿ sandhyavandane ಮಾಡ್ಲಿಕ್ಕೆ ಪ್ರಯತ್ನ ಪಡೋಣ ಅವಶ್ಯವಾಗಿ. ಆದ್ರೆ ತೀರಾ ಆಗದೆ ಇದ್ದಾಗ ಬಿಟ್ಬೋಣ ಆರಾಮಾಗಿ ಅಂದ್ರೆ ಒಂದು ದಿವಸ ಒಂದು ಒಪ್ಪತ್ತು ಊಟ ಬಿಡ್ತೀವ? ಬಿಡಲ್ಲ, ಖಂಡಿತ ಊಟ ಮಾಡ್ತೀವಿ. ಹಾಗೆ ಒಂದೊಪ್ಪತ್ತು sandhyavandane ಬಿಟ್ಬಿಡೋಣ ಆರಾಮಾಗಿ ಅಂತ ಇದ್ರೆ ತುಂಬಾ ದೋಷ ಹೇಳಿದ್ದಾರೆ. ಏನಂದ್ರೆ ಅವತ್ತಿನ ಇಡೀ ದಿವಸ ಉಪವಾಸ ಇರಬೇಕು ಅಂತ ಹೇಳಿದ್ದಾರೆ. ಇಡೀ ದಿವಸ ಉಪವಾಸ ಇದ್ದು ಮಾರನೇ ದಿವಸ ಸ್ನಾನ ಮಾಡಿ ಆಮೇಲೆ ಮತ್ತೆಲ್ಲ sandhyavandane ಮುಗಿಸ್ಕೊಂಡು ಆಮೇಲೆ ಅವನು ಊಟ ಮಾಡ್ಬೇಕು ಅಂತ. ಯಾಕಂದ್ರೆ ಒಂದೊಪ್ಪತ್ತು ಊಟ ಹೇಗ್ ಬಿಡೋದಿಲ್ವೋ ಹಾಗೆ ಒಂದೊಪ್ಪತ್ತು sandhyavandane ನೂ ಬಿಡೋದು ಬೇಡ. ಊಟವನ್ನು ಹೇಗ್ ಬೇಕಾದ್ರೂ ತಿಂತೀವಿ, ಅದಕ್ಕೆ ಊಟಕ್ಕೆ ಒಂದು ಕಾಲ ಕಾಲ ಇರತ್ ಬೇಕಾದ್ರೆ, ಈ ಟೈಮಿಗೆ ಬಿಡಲ್ಲ, ಈ ಟೈಮ್ ಸರಿಯಾಗಿ ತಿನ್ಬೇಕು ಅಂತ. sandhyavandane ಗೆ ಮಾತ್ರ ಸಮಯ ಇಲ್ಲ ಅಂತ ನಾವು ಮಾಡ್ಕೊಂಡಿದೀವಿ, ಆದ್ರೆ ಹಾಗೆ ಆಗ್ಬಾರ್ದು. ಇನ್ನು ಗೌಣ ಕಾಲ ಕೆಲವು ಕಡೆ ಹೇಳಿದ್ದಾರೆ. ಇನ್ನು ಗೌಣ ಕಾಲ ಹೇಗೆ ಅಂದ್ರೆ, ಉದಾಹರಣೆಗೆ ಪ್ರಾತಃ ಕಾಲಕ್ಕೆ ಬಂದಾಗ ಈ ಪ್ರಾತಃ ಸಂಧ್ಯಾ ಅಂದ್ರೆ ಮಾಡ್ಬೇಕಾದ್ರೆ ನಕ್ಷತ್ರ ಇದ್ದಾಗ ಮಾಡಿದ್ರೆ ಅದು ಉತ್ತಮ ಕಾಲ ಅಂತ ಹೇಳಿದ್ದಾರೆ. ನಕ್ಷತ್ರ ಮರೆಯಾಗೋಗಿದೆ, ಆದ್ರೆ ಈ ಕಡೆ ಸೂರ್ಯೋದಯ ಇನ್ನೂ ಆಗಿಲ್ಲ, ಅಂಥ ಟೈಮು ಅದು ಮಧ್ಯಮ ಕಾಲ. ಆಗ ಮಾಡಿದ್ರೆ ಸಂಧ್ಯಾ ಅಂದ್ರೆ ಅದು ಮಧ್ಯಮ ಕಾಲ ಆಯ್ತು. ಇನ್ನು ಸೂರ್ಯ ಬಂದ್ಬಿಟ್ಟಿದ್ದಾನೆ, ಆಗ sandhyavandane ಮಾಡ್ತಾ ಇದೀವಿ, ಅದು ಅಧಮ ಕಾಲ. ಹೀಗೆ ಮೂರು ಕಾಲದ ಬಗ್ಗೆ ಹೇಳಾಯ್ತು. ಇನ್ನು ಸಾಯಂಕಾಲದ ಬಗ್ಗೆ ಬಂದಾಗ ಉತ್ತಮ ಕಾಲ ಯಾವುದು? ಸೂರ್ಯ ಇದ್ದಾಗ ಮಾಡುವಂಥ sandhyavandane, ಅದು ಉತ್ತಮ ಕಾಲ ಆಗ ಅಂತ ಸಾಯಂ ಸಂಧ್ಯಾಕಾಲ. ಇನ್ನು ಸೂರ್ಯಾಸ್ತ ಆದ್ಮೇಲೆ ನಕ್ಷತ್ರ ಇನ್ನೂ ಬಂದಿಲ್ಲ, ನಕ್ಷತ್ರ ಕಾಣ್ತಾ ಇಲ್ಲ ಆಕಾಶದಲ್ಲಿ, ಆಗ ಮಾಡುವಂಥ sandhyavandane ಅದು ಮಧ್ಯಮ ಕಾಲ. ನಕ್ಷತ್ರನೂ ಬಂದಾಗಿದೆ, ಆಗ ಮಾಡ್ತೀರಿ sandhyavandane ಅಂದ್ರೆ ಅದು ಅಧಮ ಕಾಲ. ಹೀಗೆ ಈ ಕಾಲದಲ್ಲೂ ಕೂಡ ಉತ್ತಮ ಕಾಲ, ಮಧ್ಯಮ ಕಾಲ, ಅಧಮ ಕಾಲ ಅಂತ ಇದೆ. ಇಷ್ಟರಲ್ಲಿ sandhyavandane ಯ ಆಚರಣೆಯನ್ನು ಮಾಡ್ತೀವಿ, ಆದರೆ ಫಲ ಮಾತ್ರ ಉತ್ತಮ ಫಲ, ಮಧ್ಯಮ ಫಲ, ಅಧಮ ಫಲ ಅಂತ ಹೀಗೆ ವಿಭಾಗವನ್ನು ಮಾಡಿದ್ದಾರೆ. ಕೆಲವರಿಗೆ ಪ್ರಶ್ನೆ ಸಹಜವಾಗಿರ್ಬೋದು, ಈಗ ಬೆಳಗ್ಗೆಯಿಂದ ರಾತ್ರಿ ಕಾಲ ಪೂರ್ತಿ ಧರ್ಮ ಕಾರ್ಯದಲ್ಲೇ ಇರ್ತಾರೆ, ಯಾರಿಗೊಂದು ಹೋಮವನ್ನು ಮಾಡಿಸ್ಬೇಕಾಗಿ ಬರುತ್ತೆ, ಎಲ್ಲೋ ಒಂದು ಪ್ರವಚನ ಮಾಡಬೇಕಾಗಿ ಬರುತ್ತೆ. ಹೀಗೆ ಅನೇಕ ಕಡೆ ಅನೇಕ ಧರ್ಮ ಕಾರ್ಯಗಳೇ. ಹಾಗಂತ ಪ್ರತಿ ಸರಿನೂ ಕೂಡ ಸರಿಯಾಗಿ ಆ ಸಮಯಕ್ಕೆ ಆ ಸಮಯದಲ್ಲೇ ಮಾಡ್ಲಿಕ್ಕಾಗಲ್ಲ. ಯಾಕೆಂದ್ರೆ ಪರೋಪಕಾರಾಯ ಜೀವನಂ ಅಂತ ಕರೆದಿರ್ತಾರೆ. ಇನ್ನೊಬ್ರಿಗೆ ಉಪಕಾರ ಆಗ್ಬೇಕು ಅಂತ ಆಯಾಯ ಗಳಿಗೆಯಲ್ಲಿ ಅವ್ರಿಗೆಲ್ಲ ಅನುಕೂಲ ಮಾಡಿಕೊಟ್ಟು ಹೋಮ, ಪ್ರವಚನ ಇತ್ಯಾದಿಗಳನ್ನ ಮಾಡ್ತಾ ಇರ್ತಾರೆ. ಇಂಥವ್ರಿಗೆಲ್ಲ ಸಂಧ್ಯಾಲೋಪ ಆಗಲ್ವಾ? ಆಗ ಸಂಧ್ಯಾಲೋಪ ಆದಾಗ ಅದಕ್ಕೆ ಪ್ರಾಯಶ್ಚಿತ್ತ ಬೇಕು. ಅದು ಸರಿಯಾಗಿ ಗೌಣ ಕಾಲದಲ್ಲೂ ಕೂಡ ಆಗೋದಿಲ್ಲ. ಎಲ್ಲೋ ದೂರದಲ್ಲಿ ಇರುತ್ತೆ ಮನೆಗಳು, ದೂರಕ್ಕೆ ಹೋಗಿರ್ತಾರೆ, ಹೋಗಿ ಅಲ್ಲಿ ಹೋಮಾದಿಗಳನ್ನು ಮಾಡಿಸ್ಕೊಂಡು ಬರ್ತಾರೆ. ಒಂದ ಆ ಸಮಯದಲ್ಲಿ ಮಾಡ್ಲಿಕ್ಕಾಗಕ್ಕೆ ಹೋಮದಲ್ಲಿ ಕೂತಿರ್ತಾರೆ, ಆದ್ರಿಂದ ಯಜಮಾನರಿಗೆ ಹೋಮವನ್ನು ಮಾಡಿಸ್ತಾ ಇರ್ತಾರೆ. ಈ ತರ ಅನೇಕ ಸಂದರ್ಭಗಳು ಆಗತ್ತೆ. ಹಾಗೆಲ್ಲ ಏನ್ ಮಾಡ್ಬೇಕು? ಯಾಕೆ ಒಬ್ಬ ಒಳ್ಳೆ ವೈಷ್ಣವನೇ, ಸದ್ಭಕ್ತ, ಅವನ್ ತಪ್ಪಿಸೋದಿಲ್ಲ. ಆದ್ರೆ ಅನಿವಾರ್ಯವಾಗಿ ಈ ತರ ತಪ್ಪುವಂತ ಸಂದರ್ಭ ಬರುತ್ತೆ, ಏನ್ ಮಾಡ್ಬೇಕು? ಆಗೆಲ್ಲ ಏನು ಶಾಸ್ತ್ರ ಹೇಳುತ್ತೆ, ಗೌಣ ಕಾಲದಲ್ಲಾದ್ರೂ ಸ್ವಲ್ಪ ಮೀರಿದ್ರೂ ಕೂಡ ಚಿಂತೆ ಇಲ್ಲ, sandhyavandane ಅಂತೂ ಬಿಡೋ ಹಾಗಿಲ್ಲ ಅಂತಾನೆ ಮಾತು ಬರುತ್ತೆ. ಆದ್ರೆ ಆಗ ಭಗವಂತನ ಒಂದು ಮಾತಿದೆ, ವರಾಹ ಪುರಾಣದಲ್ಲಿ ಬಂದ ಮಾತು, ಮತ್ಕರ್ಮ ಕುರುವತಾಂ ಪುಂಸಾಂ ಕರ್ಮ ಲೋಪೋ ನ ವಿದ್ಯತೆ. ನನ್ನ ಕರ್ಮದಲ್ಲೇ ಯಾವಾಗಲೂ ಯಾರು ಮುಳುಗಿರ್ತಾರೆ ಅಂಥವರಿಗೆ ಕೆಲವು ಸಲ ಕರ್ಮ ಲೋಪ ಆಗತ್ತೆ. ಅಂದ್ರೆ ಆ ಕರ್ಮ ಲೋಪ ಅಲ್ಲ, ಅದು ಭಾವಿಸೋ ಹಾಗಿಲ್ಲ. ಯಾಕೆಂದ್ರೆ ದೇವರೇ ಒಂದು ತಿಸ್ರ ಕೋಟ್ಯೋ ಮಹರ್ಷಯ, 3000 ಕೋಟಿ ಋಷಿಗಳಿಗೆ ಅಪ್ಪಣೆ ಮಾಡಿದಾರಂತೆ ದೇವರು. ಯಾರು ನನ್ನ ಬಗ್ಗೆನೇ ಸದಾ ಮುಳುಗಿರ್ತಾರೋ ಅಂಥವ್ರು ಯಾವಾಗ್ಲಾದ್ರೂ ಕರ್ಮಲೋಪ ಮಾಡಿದ್ರೆ, ಯಾವಾಗ್ಲಾದ್ರೂ ಕರ್ಮಲೋಪವನ್ನ ಮಾಡಿದ್ರೆ ಆಗ ನೀವೆಲ್ಲ ಅವರು sandhyavandane ಮಾಡಿ ಅವರಿಗೆ ಆ ಪುಣ್ಯ ದೊರಕಿಸ್ಕೊಡಿ ಅಂತ ಭಗವಂತನ ಆಜ್ಞೆ ಅಂತೆ. ಹಾಗಾಗಿ ತೇಷಾಂ ಕರ್ಮಾಣಿ ಕುರುವಂತೆ, ಅವರು ಮಾಡಬೇಕಾದ ಸಕಾಲ sandhyavandane, ಅದರಿಂದ ಸಿಗುವ ಪುಣ್ಯ ಅವರೆಲ್ಲ ಆಚರಣೆ ಮಾಡಿ ಆ ಪುಣ್ಯ ದೊರಕಿಸ್ಕೊಡ್ತಾರೆ. ಆದ್ರೆ ಹಾಗಂತ ನಾವು ನೀ ನನ್ನ sandhyavandane ಮಾಡ್ಬಿಡು, ನನ್ನ ಪುಣ್ಯ ದೊರಕಿಸ್ಕೊಡು ಅಂತ ಮತ್ತೊಬ್ಬನಿಗೆ ಹೇಳಿ ನಾವು ಓಡೋಗೋದಲ್ಲ, ಅದಕ್ಕೆಲ್ಲ ಅವಕಾಶ ಇಲ್ಲ. ಅನಿವಾರ್ಯ ಸಂದರ್ಭದಲ್ಲಿ ಯೋಚಿಸಬೇಡಿ, ನೀವು ಮತ್ತೆ ನಿಮ್ಮ ಕರ್ತವ್ಯ ಪೂರ್ಣೆ ಮಾಡಿ. ಆದ್ರೆ ಆ ಕಾಲದಲ್ಲಿ ಕರ್ಮಲೋಪ ಆಗಿದ್ದಕ್ಕೇನು ದೋಷನೋ ಅದನ್ನ ದೇವರು ಪರಿಹಾರ ಮಾಡ್ತಾರೆ. ಯಾಕಂದ್ರೆ 3000 ಕೋಟಿ ಋಷಿಗಳಿಗೆ ಹೀಗೆ ಅಪ್ಪಣೆ ಮಾಡಿದ್ದಾರೆ, ಅವರೆಲ್ಲ ನಮ್ಮ ಕರ್ತವ್ಯ ಲೋಪವನ್ನ ಪೂರೈಸ್ತಾ ಇರ್ತಾರೆ. ಅವರು ತಮ್ಮ sandhyavandane ಮಾಡ್ಕೊಂಡು ನಮ್ಮ ಸಂಧ್ಯಾವಂದನೆನೂ ಮಾಡ್ತಾ ಇರ್ತಾರೆ ಅಂತ ಮಹಾನುಭಾವರು. ಹೀಗೆ ಅದು ಒಂದು ದೇವರು ಅವಕಾಶವನ್ನ ಕೊಟ್ಟಿದ್ದಾನೆ. ಆದ್ರೆ ಹಾಗಿದೀವಾ ನಾವು ಅನ್ನುವ ಪರ್ಯಾಲೋಚನೆ ನಮ್ಮಲ್ಲಿರ್ಬೇಕು. ನಾವು ಹಾಗೆ ಬೆಳಗ್ಗೆಯಿಂದ ಹಿಡಿದು ರಾತ್ರಿವರೆಗೆ ಬೇರೆ ಯಾವುದೇ ಲೌಕಿಕದಲ್ಲಿ ಇಲ್ಲದೇನೆ ಇದರಲ್ಲೇ ಧರ್ಮ ಮಾರ್ಗದಲ್ಲೇ ಇದೀವಾ ಅನ್ನುವ ಯೋಚನೆ ನಮಗ್ ಚೆನ್ನಾಗಿ ಇರ್ಬೇಕು. ಆ ಥರ ಇದ್ವಿ ಅಂತ ಆದ್ರೆ ಕೆಲವು ಸಲ ಆಚೆ ಈಚೆ ಆದ್ರೂ ದೊಡ್ಡ ದೋಷ ಅಂತ ಏನಿಲ್ಲ. ಆ ದೋಷವನ್ನ ಪರಿಹಾರ ಮಾಡ್ಲಿಕ್ಕೆ ಭಗವಂತನೇ ಈ ಒಂದು ಮಾರ್ಗವನ್ನು ಕೂಡ ನಮಗೆ ಕೊಟ್ಟಿದ್ದಾನೆ ಅನ್ನೋದನ್ನು ಗಮನಿಸ್ಬೇಕು. ಇನ್ನು ವೃಥಾ ಕರ್ಮ ಕರೋ ಯಸ್ತು ನಿತ್ಯ ಕರ್ಮ ವಿಲೋಪಕ. ಬೇರೆ ಬೇರೆ ಎಲ್ಲ ಕೆಲಸ ಮಾಡೋದು, ಎಲ್ಲದಕ್ಕೂ ಪ್ರಾಧಾನ್ಯ ಇದೆ, sandhyavandane ಗೆ ಮಾತ್ರ ಪ್ರಾಧಾನ್ಯ ಇಲ್ಲ, ಅದನ್ನ ಮಾತ್ರ ಬಿಡೋದು, ಹೆಂಗಂದ್ರಂಗೆ ಮಾಡೋದು. ಈ ತರ ಇದ್ರೆ ಯಾವ ಋಷಿಗಳು ನಿಮ್ಮ ಪರವಾಗಿ sandhyavandane ಮಾಡಲ್ಲ, ನಿಮ್ ಪುಣ್ಯವನ್ನು ನಿಮಗೆ ದೊರಕಿಸ್ಕೊಡಲ್ಲ. ಪ್ರಾಯಶ್ಚಿತ್ತಂತು ದ್ವಿಗುಣಂ ತಸ್ಯ ಪುಂಸಃ ಪ್ರಕೀರ್ತಿತಂ. ಆಗ ಪ್ರಾಯಶ್ಚಿತ್ತ ಜಾಸ್ತಿ ಮಾಡ್ಕೊಡ್ತಾ ಹೋಗ್ಬೇಕು. ಅವ್ರು ಉಪವಾಸ ಮಾಡ್ತಾ ಹೋಗ್ಬೇಕು. ಆ ಒಂದ್ ದಿವಸ ಇಡೀ ಉಪವಾಸ, ಯಾವತ್ತೊಂದು sandhyavandane ಬಿಡ್ತಾನೋ ಅವತ್ತು ಪೂರ್ಣ ಉಪವಾಸ, ಏನು ತಿನ್ನಬಾರ್ದು. ನೀವು ತಿಂತೀರಿ ಅಂದ್ರೆ ಮುಂದೆ sandhyavandane ಮಾಡಿರ್ಬೇಕು ಅಂತ. ಹಾಗೆ ತಿಳ್ಕೊಂಡೆ ನಾವು ಪ್ರತಿನಿತ್ಯ ಈ sandhyavadanೆಯನ್ನ ಬಿಡದೆ ಆಯಾಯ ಕಾಲ ಕಾಲಕ್ಕೆ ಮಾಡ್ತಾ ಇರಬೇಕು ಅಂತ ಇಷ್ಟನ್ನ ತಿಳಿಸ್ತಾ, ಪ್ರಾತಃ ಕಾಲದಲ್ಲಿ ನಾವು sandhyavandane ಮಾಡ್ಲಿಲ್ಲ, ಮೀರಿದ್ವಿ ಅಂತ ಇಟ್ಕೊಳ್ಳಿ. ಆಗ ಕಾಲಾತೀತ ಆಯ್ತು ಅಂತ ಆದ್ರೆ ಅರ್ಘ್ಯ ಪ್ರದಾನ ಒಂದ್ ಜಾಸ್ತಿ ಮಾಡ್ಬೇಕು ಅಂತ. 3 ಮಾಡ್ತಾ ಇದ್ರೆ 4 ಅಂತ ಅರ್ಘ್ಯ ಪ್ರದಾನವನ್ನು ಮಾಡ್ಬೇಕು. ಇಷ್ಟೇ ಅಲ್ಲ, ಈಗ ಪ್ರಾಣಾಯಾಮವನ್ನ ಜಾಸ್ತಿ ಮಾಡ್ಬೇಕಾಗಿ ಬರುತ್ತಾಗ ಬರೀ ಅರ್ಘ್ಯ ಪ್ರದಾನ ಅಷ್ಟೇ ಅಲ್ಲ, ಪ್ರಾತಃ ಕಾಲವನ್ನ ಮೀರಿದ ಮೇಲೆ ತಾನು ಯಾವ ಟೈಮ್ನಲ್ಲಿ sandhyavandane ಮಾಡ್ದ, ಗೌಣ ಕಾಲದಲ್ಲಿ ಮಾಡ್ದ, ಮೊದಲು ಸಿಗುವಂಥ ಕಾಲ ಅಂದ್ರೆ ಈಗ 6:30 ಒಳಗಡೆನೆ ಅವನು sandhyavandane ಎಲ್ಲ ಮುಗಿಸಿರ್ಬೇಕು. ಆದ್ರೆ ಮುಂದೆ ಮಾಡ್ದ ಅಂದ್ರೆ 7:30 8 ಗಂಟೆಗೆ ಮಾಡ್ದ, ಆಗ 3 ಪ್ರಾಣಾಯಾಮ ಮತ್ತೆ 4 ಅರ್ಘ್ಯ ಪ್ರದಾನ ಆಯ್ತು, 4ನೇದು ಕೊಡ್ಬೇಕು. ಸ್ವಲ್ಪ ಇನ್ನೂ ಮುಂದಕ್ಕೆ ಅಂದ್ರೆ 9:30 10 ಗಂಟೆ ಕಾಲಕ್ಕೆ ಬಂದ್ರೆ ಆಗ ಪ್ರಾಣಾಯಾಮ ಹೆಚ್ಚುತ್ತಾ ಹೋಗುತ್ತೆ. ಆಗ ಪ್ರಾಣಾಯಾಮವನ್ನು ಎಷ್ಟು ಬಾರಿ ಮಾಡಬೇಕು? 6 ಬಾರಿ ಪ್ರಾಣಾಯಾಮ. ಇನ್ನೂ ಮೀರಿ ಹೋಯ್ತು ಅಂತಾದ್ರೆ 9 ಸಲ ಪ್ರಾಣಾಯಾಮವನ್ನ ಮಾಡಬೇಕು. ಅಂದ್ರೆ ಮಧ್ಯಾಹ್ನ ಕಾಲ ಬಂತು, ಆಗ ಬೆಳಗಿನ ಸಂಧ್ಯಾ ಅಂದ್ರೆ ಮಧ್ಯಾಹ್ನ ಕಾಲದಲ್ಲಿ ಮಾಡ್ತಾ ಇದ್ದಾನೆ. ಇನ್ನು ಅಪರಾಹ್ನಕ್ಕೆ ಬಂತು ಅಂದ್ರೆ ತೀರಾ ಸಂಜೆ ಅಲ್ಲ, ಈ ಕಡೆ ಮಧ್ಯಾಹ್ನ ಅಲ್ಲ, ಸ್ವಲ್ಪ ಮಧ್ಯಾಹ್ನ ಆದ ಮೇಲಿನ ಕಾಲ ಅಂದ್ರೆ 2:30 3 ಗಂಟೆ ಈ ತರದ ಕಾಲ. ಆ ಕಾಲದಲ್ಲಿ ಅವನು ಏನಾದ್ರು ಬೆಳಗಿನ sandhyavandane ಮಾಡ್ಲಿಕ್ಕೆ ಹೊರಟ್ರೆ 18 ಪ್ರಾಣಾಯಾಮವನ್ನ ಮಾಡ್ಬೇಕು. ತೀರಾ ಸಂಜೆಗೆ ಬಂದ, ಬೆಳಗಿನ sandhyavandane ಸಂಜೆಗೆ ಬಂದ ಅಂತಂದ್ರೆ ಆ ಸಂಜೆ ಸಾಯಂಕಾಲಕ್ಕಿಂತ ಮುಂಚೆ ಮಾಡುವಂಥ sandhyavandane, ಪ್ರಾತಃ ಕಾಲದ sandhyavandane ಮಾಡ್ತಾ 36 ಬಾರಿ ಪ್ರಾಣಾಯಾಮ ಮಾಡ್ಬೇಕು. ಅಂದ್ರೆ ಪ್ರತಿ ಸಲ ಯಾವಾಗ ಯಾವಾಗ ಪ್ರಾಣಾಯಾಮ ಬರುತ್ತೋ sandhyavadanೆಯಲ್ಲಿ ಆಗ 36 36 ಪ್ರಾಣಾಯಾಮ ಮಾಡ್ತಾ ಹೋಗ್ಬೇಕು. ಅಲ್ಲ ಸಾಯಂಕಾಲನೂ ಮೀರ್ ಹೋಯ್ತು ಅಂದ್ರೆ ನಿಮ್ಗೆ ಅಧಿಕಾರ ಇಲ್ವೇ ಇಲ್ಲ. ಪ್ರಾತಃ sandhyavadanೆಯನ್ನ ಸಾಯಂಕಾಲ ಮೀರಿದ್ಮೇಲೆ ಮಾಡೋ ಹಾಗಿಲ್ಲ. ಅಲ್ಲಿವರೆಗೂ ಒಂದು ಅವಕಾಶ. ಅದೇ ಪ್ರಾಣಾಯಾಮ ಹೆಚ್ಚುತ್ತಾ ಹೋಗುತ್ತೆ. ಅಂದ್ರೆ ನೀವು 48 ನಿಮಿಷದ ಒಳಗಡೆ ಅಥವಾ ಒಂದು 20 ನಿಮಿಷದಲ್ಲಿ ಮಾಡೋ sandhyavadanೆಯನ್ನ ನೀವೇ 2.5 ಗಂಟೆ ಮಾಡ್ಕೊಂಡಾಗ ಆಗತ್ತೆ. ಯಾಕೆಂದ್ರೆ ಒಂದೊಂದು ಪ್ರಾಣಾಯಾಮ ಮಾಡ್ಬೇಕು ಅಂದ್ರೆ ಸುಮ್ಮನೆ ಅಲ್ಲ, ಸುಮ್ಮನೆ ಮೂಗ್ ಹಿಡಿಯೋದು ಪ್ರಾಣಾಯಾಮ ಅಲ್ಲ. ಆ ಉಸಿರಾಟ, ಆ ರೇಚಕ, ಪೂರಕ, ಕುಂಭಕ ಅಂತ ಏನು ಪ್ರಕ್ರಿಯೆಯಿಂದ ನಾವು ಪ್ರಾಣಾಯಾಮ ಮಾಡ್ತೀವಿ. ಒಳಗಡೆ ಉಸಿರನ್ನು ತಗೊಳ್ತೀವಿ, ಹೊರಗಡೆ ಬಿಡ್ತೀವಿ, ನಂತರ ದೇವರ ಧ್ಯಾನ ಮಾಡ್ತೀವಿ. ಇದನ್ನೆಲ್ಲ 36 ಸರಿ 36 ಸರಿ ಮಾಡ್ತಾ ಹೋದ್ರೆ sandhyavandane ಟೈಮ್ ಜಾಸ್ತಿ ಆಗುತ್ತೆ. ಅದರಿಂದ ತಪ್ಪಿದ್ರೆ ಇನ್ನೂ ಜಾಸ್ತಿ ಟೈಮ್ ತಗೊಳ್ಬೇಕಾಗತ್ತೆ sandhyavandane ಮಾಡ್ಲಿಕ್ಕೆ. ಹಾಗಾಗಿ ಯಾವ ಕಾಲದಲ್ಲಿ ಎಷ್ಟು ನಿಮಿಷ ನಿರಂತರ ಮಾಡಬೇಕು ಅಂತಿದ್ರೆ ಅಷ್ಟು ನಿಮಿಷದಲ್ಲಿ ಆ sandhyavadanೆಯನ್ನ ಕಾಲಕ್ಕೆ ತಕ್ಕ ಹಾಗೆ ಮುಗಿಸ್ಬೇಕು. ಆಗ ಪೂರ್ಣ ಫಲವನ್ನ ಪಡಿಬೋದು. ಹೀಗೆ ಕಾಲಕ್ಕೆ ತುಂಬಾ ಮಹತ್ವವನ್ನ ಶಾಸ್ತ್ರಗಳಲ್ಲಿ ಕೊಟ್ಟಿದ್ದಾರೆ. ಯಾವ ಕಾಲದಲ್ಲಿ ಏನ್ ಮಾಡಬೇಕೋ ಆ ಕಾಲದಲ್ಲಿ ಅವಶ್ಯವಾಗಿ ಅನುಷ್ಠಾನ ಮಾಡಬೇಕು. ಪೂರ್ಣ ಧರ್ಮಿಷ್ಠನಾದ್ರೆ ಅದು ಬೇರೆ ಮಾತು, ಆದ್ರೆ ಅಂಥ ಧರ್ಮಿಷ್ಠತೆ ನಮ್ಮಲ್ಲಿದೆ ಅಂತ ನಮಗ್ ವಿಶ್ವಾಸ ಇದ್ರೆ ಅದು ಬೇರೆ ಮಾತು. ಆದ್ರೆ ಯಾವಾಗ ವಿಶ್ವಾಸ ಇಲ್ಲ ನಮ್ಮಲ್ಲಿ, ಅದರಿಂದ ಏನೋ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಧರ್ಮಾಚರಣೆ ಮಾಡ್ತಾ ಇದ್ದೀವಿ ಅಂತ ನಮ್ಮಲ್ಲಿ ಭಾವನೆ ಇದೆ. ಆಗ ಕಾಲ ಕಾಲಕ್ಕೆ ಅವಶ್ಯವಾಗಿ ಅನುಷ್ಠಾನ ಮಾಡಲೇಬೇಕು ಅಂತ ಹೀಗೆ ಶಾಸ್ತ್ರಗಳಲ್ಲಿ ಅನೇಕ ಋಷಿಗಳು ತಿಳಿಸಿದಂತೆ ಎಲ್ಲರೂ ಈ ಸಂಧ್ಯಾ ವಂದನೆಯನ್ನ ಕಾಲಕಾಲಕ್ಕೆ ಅಂದ್ರೆ ಸಂಧ್ಯಾಕಾಲಗಳಲ್ಲಿ ಅನುಷ್ಠಾನವನ್ನ ಮಾಡೋಣ. ಅದರಲ್ಲೂ ಮಧ್ಯಾಹ್ನ ಕಾಲದ sandhyavandane ಬಗ್ಗೆನೂ ಕೂಡ 10:30 ಮೇಲೆ 2 ಗಂಟೆ ಒಳಗಡೆ, ಹೀಗೆ ಅದಕ್ಕೂ ಒಂದು ಕಾಲಮಾನ ಇದೆ. ಆ ಮಧ್ಯಾಹ್ನ ಕಾಲದ sandhyavandane ಯನ್ನು ಆ ಕಾಲಮಾನದ ಒಳಗಡೆ ಮಾಡಬೇಕು ಅಂತ. ಅಂತೂ ಭೋಜನ ಆದಮೇಲೆ sandhyavandane ಅಲ್ಲ, ಮಧ್ಯಾಹ್ನ ಊಟ ಎಲ್ಲ ಹೊಡೆದ ಮೇಲೆ ಮಾಡೋದು ಅಂತ ಮಧ್ಯಾಹ್ನ ಕಾಲದ sandhyavandane ಅಲ್ಲ, ಭೋಜನಕ್ಕಿಂತ ಮೊದಲು ಏನಿದೆ ಆಗ್ಲೇ ನಾವು ಆ ಮಧ್ಯಾಹ್ನ ಕಾಲದ sandhyavandane ಯನ್ನು ಮಾಡಬೇಕು. ಹೀಗೆ 3 ಸಂಧ್ಯಾಕಾಲಗಳಲ್ಲೂ sandhyavandane ಯ ಅನುಷ್ಠಾನವನ್ನು ಸರಿಯಾಗಿ ಮಾಡಿ ಆ ಭಗವಂತನ ಅಂದ್ರೆ ಸಂಧ್ಯಾ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ತಿಳಿಸ್ತಾ, ಈ ಸಂಚಿಕೆಯನ್ನ ವೀಕ್ಷಿಸಿದ ಎಲ್ಲ adhyatma ಚಿಂತನದ ವೀಕ್ಷಕರು ಇದನ್ನ ಕೇಳಿ ಆದಷ್ಟು ಸರಿಯಾಗಿ ಆಯಾಯ ಸಂಧ್ಯಾಕಾಲಗಳಲ್ಲಿ ಈ ಸಂಧ್ಯಾನುಷ್ಠಾನವನ್ನ ಮಾಡುವಂತೆ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ಹರಿವಾಯುಗುರುಗಳ ಅನುಗ್ರಹವನ್ನ ವಿಶೇಷವಾಗಿ ಪ್ರಾರ್ಥಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.